ನಮಸ್ಕಾರ, Uttar Karnataka News ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್. ಇವತ್ತು ಕೇಂದ್ರ ಗೃಹ ಸಚಿವ Amith Shah ಲೋಕಸಭೆಯಲ್ಲಿಂದು ಮಹತ್ವದ ಮಸೂದೆಯನ್ನ ಮಂಡಿಸಿದರು. ಕ್ರಿಮಿನಲ್ ಆರೋಪಗಳಿಗೆ ಸಂಬಂಧಿಸಿದಂತೆ ದೇಶದ ಪ್ರಧಾನಿ, ರಾಜ್ಯದ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವರು ಸೇರಿದಂತೆ ಚುನಾಯಿತ ಪ್ರತಿನಿಧಿಗಳನ್ನ ಸತತ 30 ದಿನಗಳವರೆಗೆ ಬಂಧನದಲ್ಲಿದ್ರೆ ಅವರನ್ನ ಆ ಸ್ಥಾನದಿಂದ ತೆಗೆದು ಹಾಕುವಂತಹ ಮಸೂದೆಯನ್ನ ಗೃಹ ಸಚಿವ Amith Shah ಮಂಡಿಸಿದರು. ಈ ವೇಳೆ ರೊಚ್ಚಿಗೆದ್ದಂತ ವಿಪಕ್ಷಗಳು ಗಲಾಟೆಯನ್ನ ಎಬ್ಬಿಸಿದ್ವು. ಒಂದು ಹೆಜ್ಜೆ ಮುಂದೆ ಹೋದಂತ AMIM ಮುಖ್ಯಸ್ಥ ಅಸದುದ್ದೀನ್ ಓವೈಸಿ ಮಸೂದೆಯ ಬಿಲ್ ಅನ್ನು ಹರಿದು ನೇರವಾಗಿ ಕೇಂದ್ರ ಸಚಿವರ ಮೇಲೆ ಎಸೆದರು. ಅಂದ್ರೆ ಇವತ್ತು ಕೇಂದ್ರದ ಗೃಹ ಸಚಿವ Amith Shah ಇಂದು ಲೋಕಸಭೆಯಲ್ಲಿ 3 ಪ್ರಮುಖ ಮಸೂದೆಗಳನ್ನು ಮಂಡಿಸ್ತಾರೆ. ಅವುಗಳಲ್ಲಿ ಸಂವಿಧಾನ 130ನೇ ತಿದ್ದುಪಡಿ ಮಸೂದೆ 2025 ಸೇರಿವೆ. ಈ ಮಸೂದೆಯು ಚುನಾಯಿತ ಜನಪ್ರತಿನಿಧಿಗಳು ಅಂದ್ರೆ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಕೇಂದ್ರ ಸಚಿವರು ಗಂಭೀರ ಕ್ರಿಮಿನಲ್ ಆರೋಪಗಳ ಮೇಲೆ ಬಂಧಿಸಿ ಸತತ 30 ದಿನಗಳವರೆಗೆ ಬಂಧನದಲ್ಲಿಟ್ಟರೆ ಅವರು ಆ ಸ್ಥಾನದಿಂದ ಅನರ್ಹವಾಗಲಿದ್ದಾರೆ ಅನ್ನೋ ಒಂದು ಪ್ರಸ್ತಾಪವನ್ನ ಹೊಂದಿದೆ. ಹಾಗಿದ್ರೆ ಈ ಮಸೂದೆಯ ಇನ್ ಡೆಪ್ತ್ ಏನಿದೆ ಅಂತ ನೋಡೋದಾದ್ರೆ, ಸಂವಿಧಾನ ತಿದ್ದುಪಡಿ ಮಸೂದೆಯು 75, 164 ಮತ್ತು 239 ಎ ವಿಧಿಗಳನ್ನ ತಿದ್ದುಪಡಿ ಮಾಡಲು ಪ್ರಯತ್ನಿಸುತ್ತದೆ. 5 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಶಿಕ್ಷೆಗೆ ಗುರಿಯಾಗಬಹುದಾದ ಅಪರಾಧಗಳಿಗಾಗಿ ಬಂಧನದಲ್ಲಿರುವಂತಹ ಸಚಿವರನ್ನ ತೆಗೆದುಹಾಕುವುದನ್ನ ಕಡ್ಡಾಯಗೊಳಿಸುವ ಕಾನೂನು ಇದಾಗಿದೆ. ನಿಬಂಧನೆಗಳ ಪ್ರಕಾರ ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಯನ್ನ ಪದಚ್ಯುತಿಗೊಳಿಸ್ತಾರೆ, ರಾಜ್ಯಪಾಲರು ಮುಖ್ಯಮಂತ್ರಿಗಳನ್ನ ಪದಚ್ಯುತಿಗೊಳಿಸ್ತಾರೆ ಮತ್ತು ಲೆಫ್ಟಿನೆಂಟ್ ಗವರ್ನರ್ ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯಮಂತ್ರಿಗಳನ್ನ ಪದಚ್ಯುತಿಗೊಳಿಸ್ತಾರೆ. 31ನೇ ದಿನದೊಳಗೆ ಯಾವುದೇ ರಾಜೀನಾಮೆ ಅಥವಾ ತೆಗೆದುಹಾಕುವಿಕೆಗೆ ಸಲಹೆ ನೀಡದಿದ್ರೆ 32ನೇ ದಿನದಂದು ಕಚೇರಿ ಸ್ವಯಂಚಾಲಿತವಾಗಿ ಖಾಲಿಯಾಗ್ತದೆ. ಕಸ್ಟಡಿಯಿಂದ ಬಿಡುಗಡೆಯಾದ ನಂತರ ಮರು ನೇಮಕಾತಿಗೆ ಇಲ್ಲಿ ಅವಕಾಶವಿದೆ ಅಂತ ಅವರು ತಿಳಿಸ್ತಾರೆ. ಹಾಗಾಗಿ ಇವೆಲ್ಲವೂ ಈ ಒಂದು ಕಾನೂನಿನಲ್ಲಿರುವಾಗ ವಿಪಕ್ಷ ನಾಯಕರು ಮಾತ್ರ ಗಲಾಟೆ ಮಾಡಿದರು. ಕೇಂದ್ರಾಡಳಿತ ಪ್ರದೇಶಗಳ ಸರ್ಕಾರ ತಿದ್ದುಪಡಿ ಮಸೂದೆ 2025 ಮತ್ತು ಜಮ್ಮು ಕಾಶ್ಮೀರದ ಮರು ಸಂಘಟನೆ ತಿದ್ದುಪಡಿ ಮಸೂದೆ 2025ರ ಜೊತೆಗೆ ಈ ಮಸೂದೆಯನ್ನ ಧ್ವನಿ ಮತದ ನಂತರ ಜಂಟಿ ಸಂಸದೀಯ ಸಮಿತಿಗೆ ಉಲ್ಲೇಖಿಸಲಾಯಿತು. ಇದಕ್ಕೆ ವಿಪಕ್ಷಗಳು ಗಲಾಟೆ ಎಬ್ಬಿಸಿದ್ವು. ಹೀಗಾಗಿ ನಂತರ ಸದನವನ್ನು ಸಂಜೆ 5 ಗಂಟೆವರೆಗೆ ಮುಂದೂಡಲಾಗಿತ್ತು. ಆದರೆ ಲೋಕಸಭೆಯಲ್ಲಿ ಹಾಜರಿದ್ದಂತ MIM ಪಕ್ಷದ ಮುಖ್ಯಸ್ಥ ಅಸದುದ್ದೀನ್ ಓವೈಸಿ ಗರಂ ಆದರು. ಲೋಕಸಭೆಯಲ್ಲಿ ಗದ್ದಲದ ಮಧ್ಯೆ ಮಸೂದೆಯ ಪೇಪರ್ ಹರಿದು ಗೃಹ ಸಚಿವ Amith Shah ಅವರತ್ತ ಕಾಗದದ ತುಂಡುಗಳನ್ನು ಎಸೆದ್ರು. ಅಂದ್ರೆ ವಿಚಾರ ಮಾಡಿ, ಚುನಾವಣೆಯಲ್ಲಿ ಸೋಲಿಸಲು ಸಾಧ್ಯವಾಗದ ಮೈತ್ರಿಕೂಟದ ಸರ್ಕಾರಗಳನ್ನು ಅಕ್ರಮವಾಗಿ ತೆಗೆದುಹಾಕಲು ಬಿಜೆಪಿ ಪಿತೂರಿ ನಡೆಸುತ್ತಿದೆ ಅಂತ ವಿರೋಧ ಪಕ್ಷಗಳು ಆರೋಪಿಸಿವೆ. ಬಿಜೆಪಿ ದೇಶವನ್ನ ಪೊಲೀಸ್ ರಾಜ್ಯ, ಸರ್ವಾಧಿಕಾರವನ್ನಾಗಿ ಪ್ರಯತ್ನಿಸುತ್ತಿದೆ ಅಂತ ವಿಪಕ್ಷಗಳು ಆರೋಪಿಸುತ್ತಾ ಬಂದಿವೆ. ಇವುಗಳಲ್ಲದೆ ಇದನ್ನ ನಾನು ಸಂಪೂರ್ಣವಾಗಿ ಕ್ರೂರವಾದ ವಿಷಯ ಅಂತ ನೋಡ್ತೇನೆ. ಇದನ್ನ ಭ್ರಷ್ಟಾಚಾರ ವಿರೋಧಿ ಕ್ರಮ ಅಂತ ಕರೆಯುವುದು ಜನರ ಕಣ್ಣುಗಳಿಗೆ ಮುಸ್ಕನ್ನ ಹಾಕುವ ಕೆಲಸ ಅಂತ ಪ್ರಿಯಾಂಕಾ ಗಾಂಧಿ ವಾದ್ರಾ ಹೇಳಿದ್ದಾರೆ. ನಾಳೆ ನೀವು ಮುಖ್ಯಮಂತ್ರಿ ವಿರುದ್ಧ ಯಾವುದೇ ಪ್ರಕರಣ ದಾಖಲಿಸಬಹುದು, ಅವರನ್ನ 30 ದಿನಗಳ ಕಾಲ ಶಿಕ್ಷೆ ವಿಧಿಸದೆ ಬಂಧಿಸಬಹುದು. ಇದು ಸಂಪೂರ್ಣವಾಗಿ ಸಂವಿಧಾನ ವಿರೋಧಿ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಅಂತ ಟೀಕೆಯನ್ನ ಮಾಡಿದ್ದಾರೆ. ಒಂದು ಸಲ ಸದನದಲ್ಲಿ ಏನಾಯ್ತು ಅಂತ ನೋಡ್ಕೊಂಡು ಬನ್ನಿ, ಆಮೇಲೆ ಈ ಸುದ್ದಿಯ ಕುರಿತು ಚರ್ಚೆ ಮಾಡೋಣ.
सर, अगर आप हिस्ट्री को पढ़ेंगे तो महात्मा गांधी उस वक्त के व्हाइट अफ्रीका में सफेद फार्म अफ्रीका के कानून को महात्मा गांधी ने कहा था कि ये मेरा कॉन्शियंस इसको मानता नहीं है, मैं इस कानून को कबूल नहीं करता हूं। तो महात्मा गांधी ने क्या किया, उन्होंने उस कानून को फाड़ दिया। तो मैं गांधी की तरह इस कानून को फाड़ता हूं। ये अनकॉन्स्टिट्यूशनल है सर। इस देश में झगड़े पैदा करने का काम बीजेपी करना चाहती है मस्जिद और मंदिर के नाम पर, इसीलिए मैं इसका कंडेम करता हूं और मैं आपसे गुजारिश करता हूं कि मैंने अपने 10 अमेंडमेंट दी है, आप इसको कबूल करिए सर। मुझे बोलने का मौका दीजिए और उस पर डिवीजन का मैं डिमांड भी करूंगा। Thank you sir.
ನೋಡಿದ್ರಲ್ಲ, ಈ ಒಂದು ಘಟನೆ ಇವತ್ತು ಲೋಕಸಭೆಯಲ್ಲಿ ನಡೀತು. ಲೋಕಸಭೆ ಅಂದ್ರೆ ಅಲ್ಲಿ ಯಾರು ಸಾಮಾನ್ಯರಿರಲ್ಲ, ಒಂದು ಜಿಲ್ಲೆಯ ಪ್ರತಿನಿಧಿ ಸಂಸದರು ಅವರಿರುವಂತಹ ಸ್ಥಳದಲ್ಲಿಯೇ ವಿಪಕ್ಷಗಳು ಪೇಪರನ್ನ ಗೃಹ ಸಚಿವರ ಮೇಲೆ ಎಸೆಯುತ್ತಾರೆ ಅಂದ್ರೆ ಅದೆಲ್ಲವುದಕ್ಕೂ ಹಕ್ಕು ಕಾನೂನು ಎಲ್ಲ ಕೊಟ್ಟಿದ್ದು ಸಂವಿಧಾನ. ಖುದ್ದು ವಿರೋಧ ಪಕ್ಷಗಳಿಗೆ ಸಂವಿಧಾನ ಮತ್ತು ನ್ಯಾಯಾಲಯದ ವ್ಯವಸ್ಥೆಯ ಮೇಲೆ ನಂಬಿಕೆ ಇದೆಯೋ ಇಲ್ಲವೋ ಅನ್ನೋದನ್ನ ವಿಪಕ್ಷಗಳು ಮೊಟ್ಟ ಮೊದಲನೇದಾಗಿ ಸ್ಪಷ್ಟಪಡಿಸಬೇಕು. ಯಾಕಂದ್ರೆ ಶಿಕ್ಷೆ 30 ದಿನಗಳ ಕಾಲ ಬಂಧನದಲ್ಲಿ ಇದ್ದಾಗ ಮಾತ್ರ 31ನೇ ದಿನಕ್ಕೆ ಆ ವ್ಯಕ್ತಿ ಅನರ್ಹರಾಗ್ತಾರೆ. ಅದು ಪ್ರಧಾನಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಕೇಂದ್ರ ಸಚಿವರು ಇರ್ಬೋದು. ಆದ್ರೆ ಇಲ್ಲಿ ಸ್ವಹಿತಾಸಕ್ತಿ ಲಾಭ ಯಾರಿಗಿದೆ? ಕಾಂಗ್ರೆಸ್ನವರಿಗೂ ಇಲ್ಲ, ಬಿಜೆಪಿಯವರಿಗೂ ಇಲ್ಲ. ಯಾಕಂದ್ರೆ ಆಡಳಿತ ಅನ್ನೋದು, ಈ ರಾಜಕೀಯ ಅನ್ನೋದು ನಿಂತ ನೀರಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಇರುತ್ತೆ, ನಾಳೆ ಇವತ್ತು ಬಿಜೆಪಿ ಸರ್ಕಾರ ಇದ್ರೆ ನಾಳೆ ಕಾಂಗ್ರೆಸ್ ಬರುತ್ತೆ, ನಾಳೆ JDS ಬರುತ್ತೆ, ಆಪ್ ಬರುತ್ತೆ, ಯಾವುದೋ ಬರುತ್ತೆ, ಸಂಬಂಧವಿಲ್ಲ. ಆದ್ರೆ ಬಿಜೆಪಿ ಸರ್ಕಾರ ಈ ಒಂದು ಕಾಯ್ದೆ ತಂದಾಗ ವಿಪಕ್ಷಗಳು ವಿರೋಧ ಮಾಡೋದು ಸಾಮಾನ್ಯ. ಆದ್ರೆ ಪೇಪರ್ ಗೃಹ ಸಚಿವರ ಮೇಲೆ ಹರಿದು ಹಾಕುವುದು ಆ ಮಟ್ಟಿಗೆ ವಿರೋಧ ಸೂಕ್ತವಲ್ಲ. ಅದು ಅತಿಶಯೋಕ್ತಿ ಅಲ್ಲ. ಯಾಕೆ ಹೇಳ್ತೀನಿ ಈ ಮಾತನ್ನ? ಯಾಕಂದ್ರೆ ಈ ಕಾನೂನು ಜನರಿಗಾಗಿ ಬರ್ತಾ ಇಲ್ಲ, ಜನಸಾಮಾನ್ಯರಿಗಾಗಿ ಬರ್ತಾ ಇಲ್ಲ. ಈ ಕಾನೂನು ಬರ್ತಾ ಇರೋದು ಭ್ರಷ್ಟ ರಾಜಕಾರಣಿಗಳಿಗೆ, ದುಷ್ಟ ರಾಜಕಾರಣಿಗಳಿಗೆ. ಈ ಕಾನೂನು ಬರ್ತಾ ಇರೋದು ಭ್ರಷ್ಟಾಚಾರಿಗಳನ್ನ ಮತ್ತು ಭ್ರಷ್ಟ ರಾಜಕಾರಣಿಗಳನ್ನ ಕಟ್ಟಿ ಹಾಕಲು. ಯಾಕೆ ವಿಪಕ್ಷಗಳಿಗೆ ಇದರಲ್ಲಿ ನೋವಾಗ್ತಾ ಇದೆ? ಬಿಜೆಪಿಯ ಕೇಂದ್ರ ಸಚಿವರು ತಪ್ಪು ಮಾಡಿದ್ರೆ ಅವ್ರು ಜೈಲಿಗೆ ಹೋಗ್ತಾರೆ, ಅವ್ರು ಅನರ್ಹರಾಗ್ತಾರೆ. ಕಾಂಗ್ರೆಸ್ನವ್ರು ತಪ್ಪು ಮಾಡಿದ್ರೆ ಅವ್ರು ಅನರ್ಹರಾಗ್ತಾರೆ, ಜೈಲಿಗೆ ಹೋಗ್ತಾರೆ. ಆದ್ರೆ ಯಾಕೆ ಇಲ್ಲಿ ವೈಯಕ್ತಿಕ ಹಿತಾಸಕ್ತಿ ಅಂತ? ಯಾಕಂದ್ರೆ ಬಿಜೆಪಿ ಸರ್ಕಾರ ಇವತ್ತಿದೆ, ನಾಳೆ ಹೋದಾಗ ಅದೇ ಕಾನೂನು ನಿಮಗೂ ಕೂಡ ಪಾಲನೆ ಆಗುತ್ತೆ. ಸುಖ ಸುಮ್ಮನೆ ಭಾರತದಲ್ಲಿ ಯಾರು ಯಾರನ್ನ ಜೈಲಿಗೆ ಹಾಕಲ್ಲ. ಯಾಕಂದ್ರೆ ನಮ್ಮ ದೇಶ ಪ್ರಜಾಪ್ರಭುತ್ವ ದೇಶ, ಇಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದೆ. ನಮ್ಮ ಭಾರತ ಸಂವಿಧಾನದ ಮೇಲೆ ನಡೆಯುತ್ತೆ ಹೊರತು ಒಬ್ಬ ವ್ಯಕ್ತಿಯ ಹೇಳಿಕೆ ಮೇಲೆ ನಮ್ಮ ದೇಶ ನಡೆಯುವುದಿಲ್ಲ. ಈ ದೇಶ ನಡಿಬೇಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಹೊರತು ನರೇಂದ್ರ ಮೋದಿಯ ಮಾತಿನ ಮೇಲೆ ಅಲ್ಲ, ರಾಹುಲ್ ಗಾಂಧಿಯ ಮಾತಿನ ಮೇಲೆ ಅಲ್ಲ, ಅಖಿಲೇಶ್ ಯಾದವ್ ಅವರ ಮಾತಿನ ಮೇಲೆ ಅಲ್ಲ, ಓವೈಸಿಯ ಮಾತಿನ ಮೇಲೆ ಅಲ್ಲ. ಈ ದೇಶ ನಡಿಬೇಕಾಗಿರೋದು ಸಂವಿಧಾನದ ಮೇಲೆ ಮತ್ತು ಈ ದೇಶ ನಡೀತಿರೋದು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ. ಆದ್ರೆ ವಿಪಕ್ಷಗಳು ಮಾಡ್ತಿರುವಂತ ಆರೋಪ ಏನಿದೆ ಅಂದ್ರೆ, ಸುಖ ಸುಮ್ಮನೆ ಜೈಲಿಗೆ ಹಾಕಿ 30 ದಿನ ಜೈಲಲ್ಲಿಟ್ಟು ಆಮೇಲೆ ಅವ್ರನ್ನ ಅನರ್ಹ ಮಾಡ್ತಾರೆ. ಯಾರು ಯಾರನ್ನ ಸುಮ್ಮನೆ ಜೈಲಿಗೆ ಹಾಕೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲದಕ್ಕೂ ಸಂವಿಧಾನವಿದೆ. ಇದು ಪ್ರಜಾಪ್ರಭುತ್ವ ದೇಶ, ಸರ್ವಾಧಿಕಾರಿ ದೇಶವಲ್ಲ. ವಿರೋಧ ಪಕ್ಷದವರು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ದೇಶ ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಸಂವಿಧಾನ ಇದೆ, ಕಾನೂನು ಇದೆ, ನ್ಯಾಯಾಲಯವಿದೆ, ಇವುಗಳ ಮೇಲೆ ಕೆಲಸ ಮಾಡುತ್ತೆ ನಮ್ಮ ದೇಶ. ಸುಖ ಸುಮ್ಮನೆ ಇದು ಮಾಡೋದಲ್ಲ. ಇನ್ನೊಂದು, ನಾನು ವಿಪಕ್ಷಗಳಿಗೆ ಕಾಂಗ್ರೆಸ್ಸು, ಆಪು ಮತ್ತೆ MIM, ಸಫಾ ಇವರಿಗೆಲ್ಲರಿಗೂ ಒಂದು ಪ್ರಶ್ನೆನ ಕೇಳ್ತೀನಿ. ಒಬ್ಬ ವ್ಯಕ್ತಿ, ಒಬ್ಬ ಜನಸಾಮಾನ್ಯ ಸರ್ಕಾರಿ ನೌಕರಿಯನ್ನ ಪಡಿಬೇಕಾದ್ರೆ ಆತನ ಮೇಲೆ ಮೇಜರ್ ಯಾವುದೇ ಒಂದು ಪ್ರಕರಣ ಇರಬಾರ್ದು ಪೊಲೀಸ್ ಸ್ಟೇಷನ್ನಲ್ಲಿ. ಅದು ಇರಲಿ, ಒಬ್ಬ ಸರ್ಕಾರಿ ನೌಕರಿಯ ಅಧಿಕಾರಿ ಆತನ ಮೇಲೆ ಪ್ರಕರಣ ದಾಖಲಾದ್ರೆ ಆತನನ್ನ ಅಮಾನತು ಮಾಡಲಾಗುತ್ತೆ. ಆದ್ರೆ ರಾಜಕಾರಣಿಗಳು ಮಾತ್ರ ತಮ್ಮ ಮೇಲೆ ಪ್ರಕರಣ ದಾಖಲಾಗಿ ಜೈಲಲ್ಲಿದ್ರು ಕೂಡ ರಾಜಭಾರ ಮಾಡಬಹುದಂತೆ. ಅಂದ್ರೆ ಇದು ಯಾವ ನ್ಯಾಯ? ಜನಸಾಮಾನ್ಯರಿಗೊಂದು ನ್ಯಾಯ, ಜನಪ್ರತಿನಿಧಿಗಳಿಗೊಂದು ನ್ಯಾಯನ? ಜನಪ್ರತಿನಿಧಿಗಳು ತಪ್ಪು ಮಾಡಿದ್ರು ಒಂದೇ ಶಿಕ್ಷೆ ಆಗ್ಬೇಕು, ಜನಸಾಮಾನ್ಯರಿಗೂ ಒಂದೇ ಆಗ್ಬೇಕು, ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಇರೋರಿಗೂ ಒಂದೇ ಶಿಕ್ಷೆ ಆಗ್ಬೇಕು. ಆವಾಗ ಮಾತ್ರ ಎಲ್ಲರಿಗೂ ಸಮಾನತೆ ಹಕ್ಕು ಸಿಗುತ್ತೆ. ಪಾಪ ಒಬ್ಬ ಕಾಲೇಜ್ ಹುಡುಗನ ಮೇಲೆ ಸಣ್ಣ FIR ಇದ್ರೆ ಆತನಿಗೆ ಸರ್ಕಾರಿ ನೌಕರಿ ಸಿಗಲ್ಲ. ಒಬ್ಬ ಗೌರ್ಮೆಂಟ್ ಸರ್ವೆಂಟ್ ಮೇಲೆ ಒಂದು ಕೇಸ್ ಆದ್ರೆ ಆತನ ಅಮಾನತಾಗ್ತಾನೆ. ನೀವು ಮಾತ್ರ ಎರಡೆರಡು ವರ್ಷ ಜೈಲಲ್ಲಿ ಇದ್ರೂ ಕೂಡ ಐಷಾರಾಮಿ ಜೈಲಿನಿಂದ ಸರ್ಕಾರ ನಡೆಸ್ತೀರಿ. ಅಂದ್ರೆ ಇದು ನ್ಯಾಯನಾ?
ಇದು ನ್ಯಾಯನ ಅಲ್ಲ. ಅದಕ್ಕಾಗಿ ಬದಲಾವಣೆ ಆಗಬೇಕು, ಈ ಮಸೂದೆ ಅಂಗೀಕಾರ ಆಗಬೇಕು. ವಿಪಕ್ಷಗಳು ವಿರೋಧ ಮಾಡೋದ್ರಲ್ಲಿ ತಪ್ಪಿಲ್ಲ, ಅವರಿಗೆ ಸಂವಿಧಾನ ಕೊಟ್ಟಿರುವಂಥ ಹಕ್ಕಿನಿಂದಲೇ ಅವರು ವಿರೋಧ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷದವರು ಮತ್ತೊಮ್ಮೆ ಅರ್ಥ ಮಾಡ್ಕೊಳ್ಬೇಕು, ಈ ದೇಶದಲ್ಲಿ ಈಗೇನು Amith Shah ಮಂಡಿಸಿದಂಥ ಬಿಲ್ಗೆ ನೀವು ವಿರೋಧ ಮಾಡ್ತಾ ಇದ್ದೀರಲ್ಲ, ಆ ವಿರೋಧ ಮಾಡ್ಲಿಕ್ಕೂ ಕೂಡ ನಿಮಗೆ ಶಕ್ತಿ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅನ್ನೋದನ್ನ ಮರೀಲಿಕ್ಕೆ ಹೋಗಬೇಡಿ. ಈ ದೇಶದಲ್ಲಿ ಪರವಾಗಿ ಮಾತಾಡಿದ್ರು ಶಕ್ತಿ ಕೊಟ್ಟಿದ್ದು ಸಂವಿಧಾನ, ವಿರೋಧವಾಗಿ ಮಾತಾಡಲಿಕ್ಕೂ ಶಕ್ತಿ ಕೊಟ್ಟಿದ್ದು ಸಂವಿಧಾನ. ಅದಕ್ಕಾಗಿ ಕಾನೂನನ್ನ ನಿಮ್ಮ ಕೈಗೆ ತಗೊಳ್ಳೋದು ಬೇಡ, ಕಾನೂನನ್ನ ಗೌರವಿಸೋಣ, ಕಾನೂನನ್ನ ಪಾಲಿಸೋಣ, ದೇಶದ ಪ್ರಜಾಪ್ರಭುತ್ವವನ್ನ ಉಳಿಸೋಣ. ಅದನ್ನು ಬಿಟ್ಟು ಸುಖ ಸುಮ್ಮನೆ ಕಾಂಟ್ರವರ್ಸಿ ಮಾಡೋದು ಬೇಡ. ಇಲ್ಲಿ ಯಾವ ರಾಜಕಾರಣಿಗಳಿಗೆ ಸುಖ ಸುಮ್ಮ ಮೊದಲು 2 ವರ್ಷ 2 ವರ್ಷಕ್ಕಿಂತಲೂ ಅಧಿಕ ಜೈಲು ಶಿಕ್ಷೆ ಆದ್ರೆ ಮಾತ್ರ ಆತನು ಅನರ್ಹ ಅಂತ, ಸಂಸದರಿರಲಿ ಸಚಿವರಿರಲಿ ಯಾರೇ ಇರಲಿ, 2 ವರ್ಷಕ್ಕಿಂತ ಜಾಸ್ತಿ ಜೈಲಾದ್ರೆ ಆತನನ್ನು ಅನರ್ಹ ಅಂತ ಮಾಡಲಾಗ್ತಾ ಇತ್ತು. ಈಗ 5 ವರ್ಷ ಜೈಲು ಶಿಕ್ಷೆ ಆಗಿ ಅದರಲ್ಲಿ ಏನಾದರೂ 30 ದಿನಗಳ ತನಕ ಜೈಲಲ್ಲಿದ್ರೆ ಆಗ ಅನರ್ಹ ಆಗ್ತದಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಜನಸಾಮಾನ್ಯರಿಗೊಂದು ನ್ಯಾಯ, ನಿಮಗೊಂದು ನ್ಯಾಯ ಸೂಕ್ತಿ ಅಲ್ಲ, ಅತಿಶಯೋಕ್ತಿ ಅಲ್ಲ. ನಿಮಗೂ ಒಂದೇ ನ್ಯಾಯ ಇರಬೇಕು, ಜನರಿಗೂ ಒಂದೇ ನ್ಯಾಯ ಇರಬೇಕು. ವಿರೋಧ ಪಕ್ಷದವರು ವಿರೋಧ ಮಾಡ್ತಾರೆ, ಆಡಳಿತ ಪಕ್ಷದವರು ಬಜೆಟ್ ಮಂಡನೆ ಮಾಡ್ತಾರೆ. ಕೊನೆಗೆಲ್ಲ ಆಗೋದು ಮಂಡನೆ ಮಾಡಿದಾಗ ಎಷ್ಟು ಜನ ಓಟ್ನ ಪರವಾಗಿ ಹಾಕ್ತಾರೋ ಅಥವಾ ವಿರೋಧವಾಗಿ ಹಾಕ್ತಾರೋ ಆವಾಗ ಅಂಗೀಕಾರ ಆಗುತ್ತೆ. ಆವಾಗ ಅದನ್ನ ಜಂಟಿ ಸಂಸದೀಯ ಸಮಿತಿ ಕೊಡ್ತಾರೆ, ಆವಾಗೆಲ್ಲ ಡಿಸ್ಕಷನ್ ಆಗುತ್ತೆ. ಇವೆಲ್ಲವೂ ಕೂಡ ಕಾನೂನಾತ್ಮಕವಾಗಿ ನಡೀತೆ, ಇವೆಲ್ಲವೂ ಕೂಡ ಸಂವಿಧಾನಾತ್ಮಕವಾಗಿ ನಡೆಯುತ್ತೆ. ಸುಮ್ಮನೆ ಪೇಪರ್ಗಳನ್ನು ತಗೊಂಡು ಗೃಹ ಸಚಿವರ ಮೇಲೆ ಎಸೆದು ಶೋಭೆ ತರುವುದಿಲ್ಲ.